ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ 42ರಿಂದ ಶ್ಲೋಕ 49ರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ 8 ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ 44, ಜಗನ್ಮಾತೆಯ ಸೀಮಂತ ವೈಭವ ಅಥವಾ ಬೈತಲೆಯ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕ್ಷೇಮಂ ನಸ್ತವ ವದನ ಸೌಂದರ್ಯಲಹರಿ ಪರಿವಾಹ ಸ್ರೋತಃ ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರ ದ್ವಿಷಾಂ ವೃಂದೈರ್ಬಂದೀಕೃತಮಿವ ನವೀನಾರ್ಕ ಕಿರಣಂ.
ಅರ್ಥ: ಓ ಜಗನ್ಮಾತೆ, ನಿನ್ನ ವದನ ಸೌಂದರ್ಯ ಪ್ರವಾಹವು ಪ್ರವಹಿಸುವ ಮಾರ್ಗದಂತೆ ಇದೆ. ನಿನ್ನ ವದನ ಸೌಂದರ್ಯ ಪ್ರವಾಹವು ಪ್ರವಹಿಸುವ ಮಾರ್ಗದಂತೆ ಇದೆ ನಿನ್ನ ಸೀಮಂತ ರೇಖೆ. ಬಾಲಭಾನುವಿನ ಕೇಶಪಾಶಗಳಿಂದ ಬಲವಾಗಿ ಬಂಧಿಸಿದ ಹಾಗೆ ಸಿಂಧೂರದ ಬೊಟ್ಟು ಧರಿಸಿ ನಮಗೆ ಕ್ಷೇಮ ಉಂಟು ಮಾಡುವಂತಾಗಲಿ. ಶಂಕರ ಭಗವತ್ಪಾದರು ಅಮ್ಮನವರ ಮುಖ ಸೌಂದರ್ಯವನ್ನು ಒಂದು ಮಹಾದ್ಭುತ ಸೌಂದರ್ಯ ಪ್ರವಾಹವಾಗಿ ವರ್ಣಿಸಿದ್ದಾರೆ. ಆ ಮಹಾದ್ಭುತ ಸೌಂದರ್ಯ ಪ್ರವಾಹ ಪ್ರವಹಿಸುವ ದಾರಿಯಂತೆ ಆಕೆಯ ಬೈತಲೆ ದೃಗ್ಗೋಚರವಾಗುತ್ತಿದೆ. ಬೈತಲೆಯ ಉದ್ದಕ್ಕೂ ಸಿಂಧೂರವಿದೆ. ಮುತ್ತೈದೆಯರು ನೊಸಲಿನಲ್ಲಿ ಕುಂಕುಮವಿಟ್ಟುಕೊಂಡು ಬೈತಲೆಯಲ್ಲಿ ಸಿಂಧೂರವನ್ನು ಇಟ್ಟುಕೊಳ್ಳುತ್ತಾರೆ. ಉತ್ತರದ ರಾಜ್ಯಗಳಲ್ಲಿ ವಿವಾಹ ಸಮಯದಲ್ಲಿ ವಧುವಿನ ಬೈತಲೆಯಲ್ಲಿ ವರನು ಸಿಂಧೂರವಿಡುವುದೇ ಮುಖ್ಯವಾದ ಘಟ್ಟ ಎನ್ನುವ ಆಚಾರವೂ ಇದೆ. ಹಾಗೆ ಬೈತಲೆಯಲ್ಲಿ ಸಿಂಧೂರವನ್ನಿಟ್ಟ ಸ್ತ್ರೀಗೆ ಗಂಡ, ಮಕ್ಕಳು ಮೊದಲಾದ ಸಕಲ ಸೌಭಾಗ್ಯಗಳು ಸ್ಥಿರವಾಗಿರುತ್ತವೆ ಎಂದು ನಂಬುತ್ತಾರೆ.
ಸಿಂಧೂರ ಕಾಂತಿಯಿಂದ ಕೂಡಿದ ಬಾಲ ಭಾನುವಿನಂತೆ ಇದೆ ಆಕೆಯ ಬೈತಲೆ. ಬೈತಲೆಯ ಎರಡೂ ಕಡೆಗಳಲ್ಲಿ ಇರುವ ಕಪ್ಪು ಕೂದಲಿನಿಂದ, ಅಂದರೆ ಕೇಶಪಾಶಗಳಿಂದ ಬಾಲ ಭಾನುವು ಹಾಗೆ ಬಂದಿಯಾಗಿದ್ದಾನೋ ಎನ್ನುವ ಭಾಸವಾಗುತ್ತಿದೆ ಆ ಬೈತಲೆ. ಆಕೆಯನ್ನು ಆರಾಧಿಸುವವರ ಅಜ್ಞಾನವನ್ನು ತೊಲಗಿಸುವ ಉದಯ ಭಾನುವಿನ ಸಾಕ್ಷಾತ್ಕಾರವಾದಂತಿದೆ ಆ ತಾಯಿಯ ಬೈತಲೆ. ಸಿಂಧೂರಾಂಕಿತವಾಗಿ ಆಚಾರ್ಯರು ದರ್ಶಿಸಿದರು ಅದನ್ನು, ನಮ್ಮನ್ನು ದರ್ಶಿಸಿ ಎಂದು ಉದ್ಬೋಧಿಸಿದರು. ನಂಬುವುದು ನಂಬಲಾಗದಿರುವುದು ಎನ್ನುವುದು ನಮ್ಮ ಭಕ್ತಿ ಸಾಂದ್ರತೆ, ನಮ್ಮ ಪೂರ್ವಜನ್ಮ ಪರಿಪಾಕಗಳ ಮೇಲೆ ಅದು ಇರುತ್ತದಲ್ಲವೇ. ಇನ್ನು ಈ ಶ್ಲೋಕವನ್ನು ಪ್ರತಿದಿನ ಜಪಿಸಿದರೆ ವಶ್ಯತ್ವ, ಸಂಕಟ ನಿವೃತ್ತಿ ದೊರೆಯುತ್ತದೆ ಎಂದು ತಂತ್ರಶಾಸ್ತ್ರ ಹೇಳುತ್ತದೆ. ನಮಗೆ ಎಷ್ಟಾದರಷ್ಟು ಸಲ ಜಪಿಸಬೇಕು. ನಮ್ಮ ಮನಸ್ಸನ್ನು ಕಟ್ಟುಪಾಡಿನಲ್ಲಿ ಇಡುವುದೇ ವಶ್ಯತ್ವವೆಂದರೆ ಅದು ಆದ ಮರುಕ್ಷಣವೇ ಸಮಸ್ಯೆಗಳ ಬಂಧ ನಿವೃತ್ತಿ ಕ್ಷಣ ಕಾಲದಲ್ಲೇ ಆಗುತ್ತದೆ. ಹಾಗಿದ್ದರೆ ಆಲಸ್ಯವೇತಕ್ಕೆ? ದಿನಂಪ್ರತಿ ಬಹಳಷ್ಟು ಸಲ ಜಪ ಮಾಡಲಾರದವರು ಒಂದೇ ಒಂದು ಸಲ ಭಕ್ತಿ ಶ್ರದ್ಧೆಗಳಿಂದ ಪಠಿಸಿದರೂ ಸಾಕು, ಅದರ ಫಲ ಇದ್ದೇ ಇರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.